Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ನಮಗೆ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಅಂದರೆ ನಮಗೆ ಯಾವುದು ನಶಿಸದೇ ಇರುವಂಥದ್ದು. ನೀವು ಒಳ್ಳೆಯದು ಮಾಡಿದ್ರೂ ಕೂಡ ನಶಿಸೋದಿಲ್ಲ, ಕೆಟ್ಟದ್ದು ಮಾಡಿದ್ರೂ ಕೂಡ ನಶಿಸೋದಿಲ್ಲ. ಅದು ದುಪ್ಪಟ್ಟಾಗುತ್ತೆ, ಸಾವಿರ ಪಟ್ಟಾಗುತ್ತೆ. ಅದಕ್ಕೆ ಒಳ್ಳೆಯ ಆಲೋಚನೆ ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ, ಈ ದಿನ ದಾನ ಧರ್ಮಗಳನ್ನು ಮಾಡಿ ಸಂತೋಷವಾಗಿರಿ. ಮನೆಯಲ್ಲಿ ನಿಮ್ಮ ಇಷ್ಟ ದೇವರನ್ನು, ಲಕ್ಷ್ಮೀ ದೇವರನ್ನು ಮನೆಯಲ್ಲಿ ಪೂಜೆ ಮಾಡಿ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಮನೆಯ ಒಳಗಡೆ ಪ್ರವೇಶ ಮಾಡ್ತಾಳೆ. ಹಾಗೂ ಆ ತಂದೆ ತಾಯಿಯ ಇಬ್ಬರ ಮಂತ್ರಗಳನ್ನು ಹೇಳ್ಕೊಳ್ಳಿ. ನಿಮಗೆ ಯಾವುದು ಬರುತ್ತೋ ಅದನ್ನು ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವೇನು ಅಂದ್ಕೊಳ್ತೀವಿ, ಈ ದಿನ ಚಿನ್ನವನ್ನು ತಗೊಳ್ಳೇಬೇಕು, ತಗೊಂಡ್ರೆ ಮಾತ್ರ ನಾವು ತುಂಬ ಚೆನ್ನಾಗಿರ್ತೀವಿ, ವರ್ಷ ಪೂರ್ತಿ ಆರೋಗ್ಯವಾಗಿರ್ತೀವಿ, ಸಮೃದ್ಧಿಯಾಗಿರ್ತೀವಿ, ಮನೆಯಲ್ಲಿ ಸಂತೋಷವಾಗಿರ್ತೀವಿ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಆ ಮನಸ್ಥಿತಿಯಲ್ಲಿ ಯಾರೂ ಇರೋದಕ್ಕೆ ಹೋಗಬೇಡಿ. ಯಾರ ಹತ್ರ ದುಡ್ಡಿರುತ್ತೋ ಅವರು ತಗೊಳ್ಳಿ, ತುಂಬ ಒಳ್ಳೆಯದೆ. ದುಡ್ಡಿಲ್ಲ ಅಂತ ಹೇಳ್ತಾರೆ ನೋಡಿ, ಆ ಆ ಥರ ಇರುವಂಥ ಹೆಣ್ಮಕ್ಳು ಯಾರೇ ಆಗಲಿ ನೋವನ್ನು ಮಾಡ್ಕೊಳ್ಬೇಡಿ. ಆದರೆ ಅಷ್ಟೇ ಸಿರಿ ಸಂಪತ್ತನ್ನು, ಅಷ್ಟೈಶ್ವರ್ಯಗಳನ್ನು ತಂದುಕೊಡುವಂಥ, ವರ್ಷ ಪೂರ್ತಿ ನೆಮ್ಮದಿಯಾಗಿರುವಂಥ, ಕುಟುಂಬದ ಜೊತೆ ಖುಷಿಯಾಗಿರುವಂಥ ನಮ್ಮ ಇಷ್ಟದ ದೇವರನ್ನು ಪೂಜೆ ಮಾಡುವಾಗ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ವರ್ಷ ಪೂರ್ತಿ ನಾವು ನಗ್ನಗ್ತಾ ನಾವು ಕೇಳ್ಕೊಂಡಿದ್ದು, ನಾವು ಬಯಸಿದಂಥ ಜೀವನ ನಮ್ಮದಾಗುತ್ತೆ. ಎಲ್ಲವೂ ಕೂಡ ಅಕ್ಷಯವಾಗುವಂಥ ಒಂದು ದಿನ. ಕುಚೇಲನಿಗೆ ಶ್ರೀಕೃಷ್ಣನು ಸಂಪತ್ತನ್ನು ಕೊಟ್ಟಿದಂಥ ಒಂದು ಅದ್ಭುತವಾದ ದಿನ ಇದು ಅಕ್ಷಯ ತೃತೀಯ. ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಸೂರ್ಯ ಭಗವಾನನು ನೀಡಿದಂಥ ಅದ್ಭುತವಾದ ದಿನ. ಆ ಪಾಂಡವರು ವನವಾಸಕ್ಕೆ ಹೋದಾಗ ಅಲ್ಲಿ ಯಾವುದೇ ಒಂದು ಅವ್ರಿಗೆ ಕಷ್ಟ ನಷ್ಟ ಬಾಧೆ ಯಾವುದೂ ಇರೋದಿಲ್ಲ. ಎಷ್ಟೇ ಜನ ಬಂದರೂ ಕೂಡ ಆ ಅಕ್ಷಯ ಪಾತ್ರೆಯಲ್ಲಿ ಆಹಾರವನ್ನು ಕೊಡುವಂಥ ಒಂದು ಪದ್ಧತಿ ಇತ್ತು. ಅದಕ್ಕೋಸ್ಕರ ಅಕ್ಷಯ ಪಾತ್ರೆ ಅನ್ನುವಂಥದ್ದು ಸ್ನೇಹಿತರೆ, ಈ ದಿನನೇ ದ್ರೌಪದಿಗೆ ಶ್ರೀಕೃಷ್ಣನು ವಸ್ತ್ರವನ್ನು ನೀಡಿದಂಥ ಒಂದು ಅದ್ಭುತವಾದ ದಿನ. ಇದೆಲ್ಲವೂ ನಾವು ತಿಳ್ಕೊಂಡಾಗ ಅಕ್ಷಯ ತೃತೀಯ ದಿನ ನಾವು ಏನು ಮಾಡಬೇಕು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ವ್ಯವಸಾಯ ಮಾಡುವಂಥ ಒಂದು ಕಾಲದಲ್ಲಿ ಎಲ್ಲರೂ ಕೂಡ ಈ ಒಂದು ಅಕ್ಷಯ ತೃತೀಯ ದಿನ ರಾಶಿ ಮಾಡ್ತಾಯಿದ್ರು. ರಾಶಿ ಮಾಡಿದಾಗ ಅದರಲ್ಲಿ ಒಂದು ಭಾಗವನ್ನು ದಾನ ಧರ್ಮ ಮಾಡ್ತಾಯಿದ್ರು. ಬರುವ ವರ್ಷಕ್ಕೆ ಅದು ಇನ್ನಷ್ಟು ನೂರರಷ್ಟು ಹೆಚ್ಚಾಗ್ತಾ ಇತ್ತು. ವ್ಯವಸಾಯದಲ್ಲಿ ಅವರು ಬೆಳೀತಾ ಇದ್ದಂಥ ಏನು ಈ ತರಕಾರಿಗಳಾಗಿರಬಹುದು ಅಥವಾ ಗೋಧಿ, ರಾಗಿ, ಭತ್ತ, ಬೇಳೆ ಏನೇ ಆಗಿರಬಹುದು, ಎಲ್ಲವನ್ನೂ ಸ್ನೇಹಿತರೆ ಈಗ ನಾವು ಅದೆಲ್ಲವೂ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಮನಸ್ಸಿಗೆ ಇಷ್ಟವಾಗುವ ರೀತಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ನಾವು ಈ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ದಾನ ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಬಂಗಾರವನ್ನು ತೆಗೆದುಕೊಂಡು ಬಂದು ನಾವು ಮನೆಯಲ್ಲಿ ಇಷ್ಟಪಟ್ಟು ಇಟ್ಕೊಳ್ತೀವಿ. ಆದರೆ ಬಂಗಾರವನ್ನು ದಾನ ಮಾಡಬೇಕು ಅನ್ನೋದು ಒಂದು ಪದ್ಧತಿ ಇದೆ ಅಂತ ಕೂಡ ಇದರಲ್ಲಿ ಉಲ್ಲೇಖವಿದೆ. ಆದರೆ ಬಂಗಾರವನ್ನು ದಾನ ಮಾಡುವಷ್ಟು ಈಗ ಇರುವಂಥ ಒಂದು ರೇಟಲ್ಲಿ ಆಗಲಿ ಇನ್ಯಾವುದೋ ಒಂದು ಮನಸ್ಥಿತಿಗಳಲ್ಲಾಗಲಿ ಆಗೋದಿಲ್ಲ. ಆದರೆ ನೀವು ಖುಷಿಯಾಗಿರಬೇಕು ಅಂದರೆ, ಎಲ್ಲರೂ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಮಕ್ಕಳಿಗೆ ತಿಳುವಳಿಕೆಯಿಂದ ತಿಳಿಸ್ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ದಾನ ಧರ್ಮ ಮಾಡಿಸಿ. ಅಂದರೆ ನಿಮ್ಮ ಮಕ್ಕಳು ಇರ್ತಾರಲ್ವ, ಅವ್ರಿಗೂ ಕೂಡ ಇದರ ಬಗ್ಗೆ ಅರಿವಾಗುತ್ತೆ. ಅವರು ಕೂಡ ಮುಂದೆ ಫ್ಯೂಚರಲ್ಲಿ ನಮ್ಮ ಹತ್ರ ಒಂದು ಹತ್ತು ರೂಪಾಯಿ ಇದೆ ಅಂದರೆ ಅದರಲ್ಲಿ ಒಂದೊಂದು ಭಾಗ ಒಬ್ಬೊಬ್ಬರಿಗೆ ಅಂತಂದ್ಬಿಟ್ಟು, ಅಂದರೆ ತಂದೆ ತಾಯಿಗೆ, ನಮ್ಮ ಕೈಯಲ್ಲಿ ಯಾರಿಗೆ ಅಸಹಾಯಕರಿರ್ತಾರೆ ಅವ್ರಿಗೆ ಕೊಡುವುದಕ್ಕೆ, ಈ ಥರ ಎಲ್ಲನೂ ಮನಸ್ಸನ್ನು ಬೆಳೆಸ್ಕೊಂಡಾಗ ನಿಜವಾಗ್ಲೂ ಸಮಾಜದಲ್ಲಿ ಯಾರು ಕೂಡ ಹಸಿವಿನಿಂದ ಇರೋದಿಲ್ಲ. ಶ್ರೀಮಂತರು ಶ್ರೀಮಂತರಾಗೆ, ಬಡವರು ಬಡವರಾಗೇ ಇರೋದು ಕಡಿಮೆ ಆಗುತ್ತೆ. ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಕೂಡ ಊಟ ಟೈಮ್ಗೆ ಸಿಗಬೇಕು ಅನ್ನೋದು ಒಂದು ಮನಸ್ಸಿಗೆ ಮಕ್ಳಿಗೂ ಕೂಡ ಇಷ್ಟವಾಗುತ್ತೆ. ಆ ಥರ ಆಲೋಚನೆಗಳನ್ನು ನಾವು ಅವ್ರಿಗೂ ಕೂಡ ತಿಳಿಸ್ಕೊಟ್ಟಾಗ ಇದು ಸಾಧ್ಯವಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಅಂದರೆ ನಮಗೆ ಏನೇ ಒಂದು ಕಷ್ಟಗಳು ಬಂದರೂ ಸ್ನೇಹಿತರೆ, ಈ ರೀತಿ ನಾವು ದಾನ ಧರ್ಮ ಮಾಡಿದಾಗ ಬರುವಂಥ ಕಷ್ಟಗಳಿರುತ್ತಲ್ವ, ಅದನ್ನು ನಿವಾರಣೆ ಮಾಡೋದಕ್ಕೆ ದೇವರೇ ನಮಗೆ ಒಂದು ದಾರಿಯನ್ನು ತೋರಿಸುವಂಥದ್ದು, ಅಷ್ಟು ಅನುಗ್ರಹ ತೋರಿಸುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಬೆಲ್ಲವನ್ನು ಮನೆಗೆ ಕೊಂಡ್ಕೊಂಡು ಬರ್ತೀರಲ್ವಾ, ಸ್ವಲ್ಪನಾದರೂ ನೀವು ಮನೆಗೆ ಕೊಂಡ್ಕೊಂಡು ಬನ್ನಿ. ನಿಮ್ಮ ಇಷ್ಟಾರ್ಥಗಳು ಇರುತ್ತಲ್ವಾ, ನಿಮ್ಮ ಕೋರಿಕೆಗಳು, ಅದು ಬಹುದಿನದಿಂದ ನೆರವೇರಿ ಇರೋದಿಲ್ಲ. ಅದು ಒಂಥರ ಮನಸ್ಸಿಗೆ ಏನೋ ಘಾಸಿಯಾಗಿರುತ್ತೆ. ಈ ದಿನಗಳಲ್ಲಿ ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಆಲೋಚನೆ ಮಾಡೋದಕ್ಕೆ ಹೋಗಬೇಡಿ. ಬರೋದು ಬರುತ್ತೆ, ಹೋಗೋದು ಹೋಗುತ್ತೆ. ಆದರೆ ಈ ದಿನ ನೀವು ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದಾಗುತ್ತೆ, ಮುಂದೆ ನಮಗೆ ಎಲ್ಲವೂ ಕೂಡ ದೇವರು ನಮ್ಮ ಮೇಲೆ ಅನುಗ್ರಹ ತೋರಿಸ್ತಾರೆ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡಿದ್ದೆ. ಈ ರೋಸು ಅಥವಾ ಮಲ್ಲಿಗೆ ಈ ಹೂಗಳಿಂದ ಲಕ್ಷ್ಮೀ ದೇವಿಯನ್ನು ತುಂಬ ಸರಳ ವಿಧಾನದಲ್ಲೇ ಪೂಜೆಯನ್ನು ಮಾಡಿ, ಸಿಹಿಯನ್ನು ಮಾಡಿ, ಪೊಂಗಲ್ ಮಾಡಿಬಿಟ್ಟು ಆ ತಾಯಿಗೆ ಹಾಕ್ ಒಂದು ಸಮರ್ಪಿಸಿ, ನಿಮ್ಮ ಮನೆಯಲ್ಲಿ ಈ ರೀತಿ ಈ ಬೆಲ್ಲದ ಒಂದು ತುಂಡನ್ನು ಎತ್ಕೊಂಡು ನಿಮ್ಮ ಕೋರಿಕೆ ಕನಸು ಏನಿರುತ್ತೆ, ಬಂಗಾರವನ್ನು ತಗೊಳ್ಬೇಕು, ಬರುವ ವರ್ಷಕ್ಕೆ ಇನ್ನಷ್ಟು ಜಾಸ್ತಿ ಆಗಿರಬೇಕು, ಪ್ರಾಪರ್ಟಿಗಳನ್ನು ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಅಥವಾ ಇನ್ನೇನೋ ಒಂದು ನಿಮಗೆ ಬಹಳ ದೊಡ್ಡ ಕನಸು ಇರುತ್ತಲ್ವ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಕೋರಿಕೆಯನ್ನು ಒಂದನ್ನು ಬಹಳ ಮುಖ್ಯವಾಗಿರುವಂಥದ್ದನ್ನು ಬರ್ಕೊಳ್ಳಿ. ಯಾವ ಥರ ಬರ್ಕೊಳ್ಬೇಕು ಅನ್ನೋದು ನಿಮಗೆ ಒಂದು ಡೌಟ್ ಇರುತ್ತೆ. ಕುಂಕುಮವನ್ನು ಕಲಿಸ್ಬಿಟ್ಟಿದೆ, ಅದರಲ್ಲಿ ಬರ್ಕೊಳ್ಳಿ ಸಾಕು. ಆ ಥರ ನಿಮಗೆ ಆ ಒಂದು ಅರ್ಥವಾಗುವ ರೀತಿಯಲ್ಲಿ ಬರ್ಕೊಂಡ್ರೆ ಸಾಕಾಗುತ್ತೆ.
ಇದನ್ನು ನೀವು ಸಂಜೆ ಏಳು ನಲವತ್ತೆಂಟರ ಒಳಗೆ ಮಾಡಿಕೊಂಡ್ರೆ ಮಾತ್ರ ತುಂಬ ಶ್ರೇಯಸ್ಕರವಾಗಿರುತ್ತೆ. ಆ ಸಮಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅಂದರೆ ಅಕ್ಷಯ ತೃತೀಯ ದಿನ ದಿನ ಪೂರ್ತಿ ಚೆನ್ನಾಗಿರುತ್ತೆ. ಆ ದಿನ ಪೂರ್ತಿ ಚೆನ್ನಾಗಿರೋದ್ರಲ್ಲೂ ಕೂಡ ಇನ್ನಷ್ಟು ಶಕ್ತಿದಾಯಕವಾಗಿರುವಂಥ ಒಂದು ಸಮಯ ನಮಗೆ ಆರು ಗಂಟೆಯಿಂದ ಏಳು ನಲವತ್ತೆಂಟರ ಒಳಗೆ ತುಂಬ ಚೆನ್ನಾಗಿರುತ್ತೆ. ಆ ಸಮಯವನ್ನು ನೀವು ಬಳಸ್ಕೊಳ್ಳಿ. ದೀಪಾರಾಧನೆ ಮಾಡಿ ದೀಪಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ನೈವೇದ್ಯಕ್ಕೆ ಅಂತ ಪ್ರಸಾದ ಮಾಡದೇ ಇದ್ದರೂ ಕೂಡ ಸ್ವಲ್ಪ ಬೆಲ್ಲವನ್ನು ಈ ದಿನ ತಗೊಂಡು ಬಂದಿದ್ದರೆ ಇಡಿ. ಬೆಲ್ಲವನ್ನು ಯಾರಿಡ್ತಾರೋ ಪರಿಶುದ್ಧವಾದಂಥ ಪದಾರ್ಥ ದೇವರಿಗೆ ನಿವೇದನೆ ಆಗುತ್ತೆ. ತುಂಬ ಚೆನ್ನಾಗಿ ನೀವು ಬೆಲ್ಲವನ್ನು ಇಟ್ಟು ಏನು ಕೋರಿಕೆ ಕೇಳ್ಕೊಳ್ತೀರ ನೋಡಿ, ಆ ಕೋರಿಕೆ ಬಹಳ ಶೀಘ್ರದಲ್ಲೇ ನೆರವೇರುವಂಥದ್ದಾಗುತ್ತೆ. ಸರಳವಾಗಿ ಪ್ರತಿನಿತ್ಯ ನಾವು ದೀಪಾರಾಧನೆ ಮಾಡುವಾಗ ಖಾಲಿಯಾಗಿ ಬಿಡಬಾರ್ದು. ಸ್ವಲ್ಪ ಬೆಲ್ಲವನ್ನಾದರೂ ಇಟ್ಟು ಅಥವಾ ಹಣ್ಣು ಹಂಪಲು ಏನೋ ಇರುತ್ತಲ್ವ ಅದನ್ನು ಇಟ್ಟು ನಾವು ದೀಪಾರಾಧನೆ ಮಾಡಬೇಕು. ಖಾಲಿಯಾಗಿ ಯಾವತ್ತೂ ಮಾಡೋದಕ್ಕೆ ಹೋಗಬಾರ್ದು. ಈ ದಿನ ನೀವು ಏನೆಲ್ಲ ದಾನ ಧರ್ಮ ಮಾಡಬಹುದು ಅಂತ ಕೂಡ ಕೇಳ್ತಾರೆ. ಸಕ್ಕರೆ ಕೊಡಬಹುದು, ಬೆಲ್ಲವನ್ನು ಕೊಡಬಹುದು, ಅಕ್ಕಿ, ಬೇಳೆ, ಬಟ್ಟೆಗಳು, ಛತ್ರಿ ಅಂದರೆ ಅಂಬ್ರೆಲಾ, ಚಪ್ಪಲಿ. ಬೇಸಿಗೆ ಕಾಲಕ್ಕೆ ಏನೆಲ್ಲ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಪಾಪ ಬರೀ ಕಾಲಲ್ಲೇ ನಡೀತಾ ಇರ್ತಾರೆ, ಅಂಥವ್ರಿಗೆ ಚಪ್ಪಲಿಯನ್ನು ಕೊಟ್ಟಾಗ ಕೂಡ ತುಂಬಾ ಸಂತೃಪ್ತಿಗೊಳ್ತಾರೆ. ಬಿಸಿಲು ಕಾಲದಲ್ಲಿ ಪಾಪ ಓಡಾಡ್ತಾ ಇರ್ತಾರೆ, ಅವ್ರಿಗೆ ಅಂಬ್ರೆಲಾ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಏನು ಸಾಧ್ಯ ಆಗುತ್ತೋ ನಿಮ್ಮ ಶಕ್ತಿಯ ಅನುಸಾರ ಮಾಡಿ ಸ್ನೇಹಿತರೆ. ಈ ಥರ ಮಾಡಿದಾಗ ನಮ್ಮ ಮನಸ್ಸಿಗೆ ಹಾಗೆ ಎಷ್ಟು ತೃಪ್ತಿ ಆಗುತ್ತೆ ಅನ್ನೋದು ನೀವು ಕಂಡುಕೊಳ್ಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಿಮ್ಮ ಕುಟುಂಬದಲ್ಲಿ ಬಂದು ನೆಲೆಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.